ಹುಣಸಗಿ ತಾಲೂಕಿನ ಮಾವಿನಗಿಡ ತಾಂಡಾದಲ್ಲಿಂದು ಗೋರ್ ಸೀಕವಾಡಿ ಕರ್ನಾಟಕ ಕಟಮಾಲು ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಗೋರ್ ಗುಣವಂತ್ ವಿದ್ಯಾರ್ಥಿ ಸತ್ಕಾರ್ ಮಾಳವು ಪೂರ್ವಭಾವಿ ಸಭೆ ನಡೆಸಲಾಯಿತು. ಸಭೆಯಲ್ಲಿ ಗೋರ್ ಬಂಜಾರ ಸಮಾಜದ ಅಂದರೆ ಲಂಬಾಣಿ ಸಮುದಾಯದ ಜನರ ಮಕ್ಕಳು ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ವಿದ್ಯಾಭ್ಯಾಸದಲ್ಲಿ ಉತ್ತೀರ್ಣರಾಗಿದ್ದು ಅಂತಹ ಮಕ್ಕಳಿಗೆ ಸನ್ಮಾನ ಹಾಗೂ ಪಿಯುಸಿ ಹಾಗೂ ಎಸ್ಎಸ್ಎಲ್ಸಿ ಮುಗಿದ ವಿದ್ಯಾರ್ಥಿಗಳ ಮುಂದೆ ಯಾವ ವಿದ್ಯಾಭ್ಯಾಸ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ದಿನದ ಕಾರ್ಯಾಗಾರವನ್ನು ಏರ್ಪಡಿಸೋದ್ರ ಬಗ್ಗೆ ಗೋರ್ ಬಂಜಾರ ಸಮಾಜದ ವಿದ್ಯಾರ್ಥಿಗಳಿಗೆ ತಿಳಿಪಡಿಸುವ ವಿಚಾರ ಮತ್ತು ವಿದ್ಯಾರ್ಥಿಯ ತಂದೆ ತಾಯಿಯರ ಮಕ್ಕಳಿಗೆ ಯಾವ ವಿದ್ಯಾಭ್ಯಾಸ ನೀಡೋದು ಉತ್ತಮ ಎಂಬ ವಿಚಾರವಾಗಿ ಒಂದು ದಿನದ ಕಾರ್ಯಾಗಾರ, ವಿದ್ಯಾಭ್ಯಾಸದಿಂದ ತಮ್ಮ ಮಕ್ಕಳ ಜೀವನ ಯಾವ ರೀತಿ ರೂಪಿಸಲಾಗ್ತದೆ ಎಂಬುದರ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮ ಇದಾಗಿದ್ದು, ಇದರಲ್ಲಿ ಸುರಪುರ ಮತ್ತು ಹುಣಸಗಿ ತಾಲೂಕಿನ ಬಂಜಾರ ಸಮುದಾಯದ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪಾಸಾಗಿರುವ ವಿದ್ಯಾರ್ಥಿಗಳಿಂದ ವಿಸ್ತೀರ್ಣವಾಗಿರುವ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿಗಳಿಗೆ ನೆನಪಿನ ಕಾಣಿಕೆ ಕೊಡೋದ್ರ ಜೊತೆಗೆ ತಂದೆ ತಾಯಿಗೆ ಅರಿವು ಮೂಡಿಸಿ ಸಮಾಜದಲ್ಲಿ ನಾವೇನು ಸಾಧಿಸಬಹುದು ಎಂಬುದನ್ನು ತಿಳಿಯಪಡಿಸಲು ಹಿರಿಯ ಶಿಕ್ಷಣ ಪ್ರೇಮಿ, ಹಲವು ಶಿಕ್ಷಣ ತಜ್ಞರು ಈ ಸಭೆಯಲ್ಲಿ ಬರ್ತಾರೆ ಅಂತ ಹುಣಸಗಿ ತಾಲೂಕು ಅಧ್ಯಕ್ಷ ಸೀತಾರಾಮ್ ರಣಸೋತೆ ಕರೆ ನೀಡಿದರು. ಈ ಸಭೆಯಲ್ಲಿ ಬಾಬು ಚೌಹಾಣ್, ರಾಜ್ಕುಮಾರ್ ನಾಯಕ್, ಜೈರಾಮ್, ಹರಿಕೃಷ್ಣ, ಸೋಮು ಪವಾರ್, ಗಿರೀಶ್ ಜಾಧವ್, ತಿಪ್ಪಣ್ಣ, ಪರಶುರಾಮ್ ಇನ್ನಿತರರು ಹಾಜರಿದ್ದರು. ಕ್ಯಾಮರಾಮನ್ ಲಾಲಾಸಿಂಗ್ ರಾಠೋಡ್ ಜೊತೆ Shivu Rathod, N K S T V four, Hunasagi.
ಎಲ್ರಿಗೂ ನಮಸ್ಕಾರ. ಜೈ ಸೇವಾಲಾಲ್, ಜೈ ಜಗದಂಬಾ ದೇವಿ. ನಾಳಿನ ದಿವಸ ಇಪ್ಪತ್ತೈದನೇ ತಾರೀಕು ಶನಿವಾರ ನಮ್ಮ ಜೀನಿಯಸ್ ಸ್ಕೂಲ್ ಸ್ಕೂಲಲ್ಲಿ ಗೋರ್ ಗುಣವಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಗೋರ್ ಗುಣವಂತ ಕಾರ್ಯಕ್ರಮ ಅಂದರೆ ನಮ್ಮ ಬಂಜಾರ ಸಮಾಜದ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಒಳ್ಳೆ ಮಾರ್ಕ್ಸ್ ಮಾರ್ಕ್ಸ್ ಪಡೆದಂಥ ವಿದ್ಯಾರ್ಥಿಗಳು ಮತ್ತು ಎಲ್ಲ ಪಾಸ್ ಆದಂಥ ವಿದ್ಯಾರ್ಥಿಗಳಿಗೆ ಸನ್ಮಾನ, ಅವರಿಗೆ ಸತ್ಕಾರಗಳು ಇರುತ್ತದೆ. ಅದಕ್ಕೋಸ್ಕರ ಮುಂದಿನ ಭವಿಷ್ಯಕ್ಕಾಗಿ, ಮುಂದಿನ ಓದಿ ಓದಿಗಾಗಿ ನಮ್ಮ ಸಮಾಜದ ಮಕ್ಕಳಿಗೆ ಯಾವ ಯಾವ ಕ್ಷೇತ್ರದಲ್ಲಿ ಅವರನ್ನು ಓದಿಸಲಿಕ್ಕೆ ಯಾವ ಯಾವ ಕ್ಷೇತ್ರದಲ್ಲಿ ಹೋಗಬೇಕು ಅನ್ನೋದನ್ನು ನಮ್ಮ ಜಡ್ಜ್ ಸಾಹೇಬರು ಬರ್ತಾರೆ. ಅವರ ಮಾರ್ಗದರ್ಶನದ ಪ್ರಕಾರ ಅವರು ನಮ್ಮ ವಿದ್ಯಾರ್ಥಿಗಳನ್ನು ತಿಳುವಳಿಕೆಯನ್ನು ಹೇಳುತ್ತಾರೆ. ನಮ್ಮ ಸಮಾಜವನ್ನು, ಹಿಂದುಳಿದ ಸಮಾಜವನ್ನು ಮುನ್ನಡೆಸೋದಕ್ಕೆ ನಮ್ಮ ವಿದ್ಯಾರ್ಥಿಗಳು, ನಮ್ಮ ಮಕ್ಕಳು ಮುಂದೆ ಯಾವ ಮಾರ್ಗವನ್ನು ಕಂಡುಕೊಳ್ಬೇಕು ಅಂತ ವಿಚಾರಗಳನ್ನು ನಾಳೆ ಇಪ್ಪತ್ತೈದನೇ ತಾರೀಕಿಗೆ ಜೀನಿಯಸ್ ಸ್ಕೂಲ್ನಲ್ಲಿ ತಿಳಿಸ್ತಾರೆ. ಎಲ್ಲರೂ ಪಾಲಕರು, ಮಕ್ಕಳು ಎಲ್ಲರೂ ಬಂದು ಬೋಧನೆಯನ್ನು ಕೇಳಿ ಸನ್ಮಾನ ಸತ್ಕಾರವನ್ನು ಎಲ್ಲರೂ ತಗೊಂಡು ಹೋಗ್ಬೇಕಂತ ಹೇಳಿ ಎಲ್ಲ ಬಂಜಾರ ಸಮಾಜದ ಸುರ್ಪುರ್ ತಾಲೂಕು ಮತ್ತು ಹುಣಸಗಿ ತಾಲೂಕು ಬಂಜಾರ ಸಮಾಜದ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಮತ್ತು ಪಾಲಕರಿಗೆ ಜೈ ಸೇವಾಲಾಲ್ ಹೇಳುತ್ತಾ ಎಲ್ಲರೂ ಬನ್ನಿ, ಎಲ್ಲರೂ ಸಹಕರಿಸಿ ಎಂದು ಹೇಳುತ್ತಾ ಜೈ ಸೇವಾಲಾಲ್, ಜೈ ಜಗದಂಬ. ನಾನು ಎಲ್ಲರಿಗೂ ಹೇಳ್ತಿರೋದು, ನಾನು ಗೋರ್ಸೇನಾ ಗೋರ್ ಗೋರ್ ಸಿಕ್ವಾಡಿಯ ಗೌರವ ಅಧ್ಯಕ್ಷ, ಹುಣಸಗಿ ತಾಲೂಕು.
ಜೈ ಗೋರ್, ಜೈ ಸೇವಾಲಾಲ್.
ನಾಳೆ ದಿನಾಂಕ ಇಪ್ಪತ್ತೈದು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಶನಿವಾರ ಸಾಯಂಕಾಲ ನಾಲ್ಕು ಗಂಟೆಗೆ ಜೀನಿಯಸ್ ಪಬ್ಲಿಕ್ ಸ್ಕೂಲ್ ಮಾವಿನಗಿಡ ತಾಂಡ, ಆ, ಸಾಯಂಕಾಲ ನಾಲ್ಕು ಗಂಟೆಯಲ್ಲಿ ಆ, ಜೀನಿಯಸ್ ಸ್ಕೂಲಿನ ಆವರಣದಲ್ಲಿ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಪಾಸ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಆ, ಸನ್ಮಾನ ಮತ್ತು ಅಭಿ ಅಭಿ- ಅಭಿವಂದನಾ ಕಾರ್ಯಕ್ರಮವನ್ನು ಆ, ಗೋರ್ಸೇನಾ ತಾಲೂಕಾ ಘಟಕ ಹುಣಸಗಿ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದು, ಹುಣಸಗಿ ಮತ್ತು ತಾಲೂಕಿ ಆ, ಹುಣಸಗಿ ಮತ್ತು ಸುರ್ಪುರ್ ತಾಲೂಕಿನಲ್ಲಿ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಪಾಸ್ ಆಗಿರ್ತಕ್ಕಂಥ ಎಲ್ಲಾ ವಿದ್ಯಾರ್ಥಿಗಳು ತಮ್ಮ ಪಾಲಕರೊಂದಿಗೆ ಆ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಮತ್ತು ಆ, ಈ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ರ್ಯಾಂಕ್ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೂ ಮತ್ತು ಪಾಸ್ ಆಗ್ತಾ ಎಲ್ಲಾ ವಿದ್ಯಾರ್ಥಿಗಳಿಗೂ ಆ, ಅಭಿನಂದನಾ ಪತ್ರ, ಬಹುಮಾನ ಇವೆಲ್ಲವೂ ಕೂಡ ಇರ್ತೈತಿ. ಮತ್ತೆ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಆದ ನಂತರ ಮುಂದೇನು, ಮುಂದೆ ಏನ್ ಮಾಡಬೇಕು, ಯಾವ ಕೋರ್ಸ್ ಅನ್ನು ಓದಬೇಕು, ಫ್ಯೂಚರ್ಗೆ ಯಾವ ಕೋರ್ಸ್ ಓದಿದ್ರೆ ತುಂಬಾ ಒಳ್ಳೇದಾಗತ್ತೆ, ಹೆಲ್ಪ್ ಆಗತ್ತೆ ಅಂತಕ್ಕಂಥ ವಿಷಯಗಳನ್ನು ಕುರಿತು ಉಪನ್ಯಾಸ ನೀಡಲು ಕೂಡ ಶಿಕ್ಷಣ ತಜ್ಞರು, ಶಿಕ್ಷಣ ಪ್ರೇಮಿಗಳು, ಆ, ಸಾಕಷ್ಟು ಆ, ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಸಾಧನೆಗೈರ್ತಕ್ಕಂಥ ವ್ಯಕ್ತಿಗಳು ನಾಳೆ ಬರಲಿದ್ದಾರೆ. ಹಾಗಾಗಿ ತಾವೆಲ್ಲರೂ ತಪ್ಪದೆ ಆ, ಈ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಸನ್ಮಾನ ಮತ್ತು ಅಭಿನಂದನಾ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕಂತ ತಮ್ಮೆಲ್ಲರಲ್ಲಿ ನಾನು ಕೇಳ್ಕೊಳ್ತೇನೆ. ನಾನು ಸೀತಾರಾಮ್ ರಾಠೋಡ್, ಗೋರ್ಸೇನಾ ತಾಲೂಕು ಅಧ್ಯಕ್ಷರು, ಹುಣಸಗಿ.